ಇದ್ದೀರಿ, ನನಗಿಂತ ಚೆನ್ನಾಗಿ ನಿಮಗೆ ಇಲ್ಲಿರುವಂಥ ಪರಿಸ್ಥಿತಿಗಳು ನಿಮಗೆಲ್ಲ ಗೊತ್ತು. ಸೊ ಆ ಒಂದು ವಿಷಯದಲ್ಲಿ ಕಳೆದ ವರ್ಷ ಬಕ್ಷಿಕೆರೆ ಒಡೆದಂಥ ಸಂದರ್ಭದಲ್ಲಿ ಇಡೀ ಟೌನ್ ವ್ಯಾಪ್ತಿನಲ್ಲಿ ಹಲವಾರು ಕಷ್ಟಗಳನ್ನು ಜನರು ಪಡೆದದ್ದನ್ನು ತಾವು ಕೂಡ ಗಮನಿಸಿದ್ದೀರಿ. ರೋಡ್ ಹೋಯಿತು, ಮನೆಗಳ ಪೇಪರು, ಮಕ್ಕಳ ಪುಸ್ತಕಗಳು, ಒಡವೆ, ವಸ್ತ್ರ ಎಲ್ಲವೂ ಕೂಡ ಹಾಳಾಗಿರೋದು. ಜಾನುವಾರುಗಳು ಕಳ್ಕೊಂಡಿದ್ದಾರೆ, ಕೆಲವರು ವಾಹನಗಳು ಕಳ್ಕೊಂಡಿದ್ದಾರೆ, ಕೆಲವರು ಒಡವೆಗಳು ಕಳ್ಕೊಂಡಿದ್ದಾರೆ. ಎಲ್ಲ ರೀತಿಯಲ್ಲೂ ಸಮಸ್ಯೆಗಳಾಗಿದೆ. ಕಳೆದ ವರ್ಷ ನಮಗೆ ಸರ್ಕಾರ ಇರಲಿಲ್ಲ. ಆ ಒಂದು ದೃಷ್ಟಿಯಲ್ಲಿ ನಾವು ಏನಾದರೂ ಮಾಡಿ ಈ ಟೌನ್ ವ್ಯಾಪ್ತಿನ ಶುದ್ಧ ಮಾಡಬೇಕು, ಟೌನ್ ವ್ಯಾಪ್ತಿಯಲ್ಲಿರುವಂಥ ಕೆಲಸ ಕಾರ್ಯಗಳನ್ನು ಅತಿ ಶೀಘ್ರದಲ್ಲಿ ಒಂದು ಇದಕ್ಕೆ ಒಂದು ಸುಂದರವಾದಂಥ ರೂಪ ಕೊಡ್ಬೇಕಂತ ಹೇಳಿ ಇವತ್ತು ಫ್ಲಡ್ನಲ್ಲಿ ಐದು ಕೋಟಿ ನಲವತ್ತು ಲಕ್ಷ ರೂಪಾಯಿ, ಫ್ಲಡ್ಡಲ್ಲಿ ನಾವು ಇಪ್ಪತ್ತೈದು ಕೋಟಿ ಕೇಳಿದ್ವಿ. ಆದರೆ ವಿಶೇಷವಾದ ಅನುದಾನದಲ್ಲಿ ಮುಖ್ಯಮಂತ್ರಿಗಳು ನೂರು ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಸದ್ಯಕ್ಕೆ ಈಗ ನಮಗೆ ಐದು ಕೋಟಿ ನಲವತ್ತು ಲಕ್ಷ ರೂಪಾಯಿ ದುಡ್ಡಿದೆ ಅದರದ್ದು. ಮತ್ತು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಸುರೇಶ್ ಅವರು ಎಂಬತ್ತೆರಡು ಕೋಟಿ ಕೊಟ್ಟಿದ್ದಾರೆ. ಮತ್ತು ನೂರೈವತ್ತೇಳು ಕೋಟಿ ರೂಪಾಯಿನ ನಮ್ಮ ಪಾರ್ಕ್ ದುಡ್ಡು ಕೊಟ್ಟಿದ್ದಾರೆ. ಮೈನಾರಿಟಿಯವರು ಹನ್ನೆರಡೂವರೆ ಕೋಟಿ ದುಡ್ಡು ಕೊಟ್ಟಿದ್ದಾರೆ. ಹಿಂಗೆ ಬೇಕಾದಷ್ಟು ಅನುದಾನಗಳು, ಚೇಂಜ್ ಆಫ್ ವರ್ಕ್ ಕೆಲವೊಂದು ಏಳೆಂಟು ಕೋಟಿ, ಸುಮಾರು ಒಂದು ಮುನ್ನೂರು ಕೋಟಿಯಷ್ಟು ದುಡ್ಡು ಇವತ್ತು ನಮ್ಮ ನಗರ ವ್ಯಾಪ್ತಿನಲ್ಲಿ ಕೆಲಸ ಮಾಡುವಷ್ಟು ನಮ್ಮಲ್ಲಿ ಅನುದಾನ ಇದೆ. ಅದಕ್ಕೆಲ್ಲ ಕೆಲಸಗಳಲ್ಲಿ ಚಾಲನೆ ಮಾಡ್ತಾ ಇದ್ದೀವಿ. ಯಾರೇ ನಮ್ಮ ಮೇಲೆ ಏನೇ ಹೇಳ್ಕೊಳ್ಳಿ, ವಸ್ತುಸ್ಥಿತಿ ಎಲ್ಲೂ ನಾವೆಲ್ಲರೂ ಕೂಡ ಕಳ ನಾವೇನು ಬ ಬೇರೆ ಮರೆಮಾಚಕ್ಕೆ ಸಾಧ್ಯನೇ ಇಲ್ಲ. ಎಲ್ರಿಗೂ ಗೊತ್ತಿದೆ ಟೌನ್ ಯಾವ ರೀತಿ ಇದೆ, ಯಾವ ರೀತಿ ಜನ ಕಷ್ಟ ಪಡ್ತಾ ಇದ್ದಾರೆ ಓಡಾಡೋಕ್ಕೆ, ಮಕ್ಕಳು, ಹೆಣ್ಮಕ್ಳು ಯಾವ ರೀತಿ ಇದಕ್ಕೆಲ್ಲರೂ ಕೂಡ ನೋವನ್ನು ತೋಡ್ಕೋತಾರೆ ಅಂದ್ರೆ ನಮಗೆ ಗೊತ್ತಿದೆ. ನೀರಿನ ಸಮಸ್ಯೆ, ಸೈಟಿನ ಸಮಸ್ಯೆ, ನಿವೇಶನಗಳದ್ದು ಬೇಕಾದಷ್ಟು ರೀತಿಯಲ್ಲಿ ಇದೆ. ಅದು ಒಂದು ದೃಷ್ಟಿಯಲ್ಲಿ ಇವತ್ತು ನಾವು ಕೆಲಸ ಕಾರ್ಯಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ.
ಸರ್, ಈಗ ಬಕ್ಷಿ ಕೆರೆ ದುರಸ್ತಿ ಮಾಡೋ ಕೆಲಸನೇ ಆಗಿಲ್ವಲ್ಲ?
ಪಕ್ಷಿಕರಿಗೆ ಎರಡು ಕೋಟಿ ರೂಪಾಯಿ ಬ್ರಿಡ್ಜನ್ನು ಮಾಡ್ತಾ ಇದ್ದೀವಲ್ಲ, ಟೆಂಡರ್ ಆಗಬೇಕಾಯ್ತು, ಮಧ್ಯ ಕೋಡ್ ಆಫ್ ಕಂಡಕ್ಟ್ ಬಂತು, ಅನುದಾನ ಬಂದಿದೆ ಎರಡು ಕೋಟಿ ಬಕ್ಷಿಕೆರೆಗೆ ಅದನ್ನು ರಿಪೇರಿ ಮಾಡಲಿಕ್ಕೆ ಎರಡು ಕೋಟಿದ್ದು ಅನುದಾನ ಬಂದಿದೆ. ಟೌನ್ಗೊಂದು ಮುನ್ನೂರು ಕೋಟಿ ಇದೆ, ಅದಕ್ಕೂ ದುಡ್ಡಿದೆ, ತಂದಿದ್ದೀವಿ. ಸರ್ಕಾರ ಇದರ ಹಿಂದೆ, ರಾಮನಗರದ ಹಿಂದೆ ಸಾಕಷ್ಟು ರೀತಿಯಲ್ಲಿ ಮುಖ್ಯಮಂತ್ರಿಯವರು ಮತ್ತು ಉಪ ಮುಖ್ಯಮಂತ್ರಿಯವರು ಸಾಕಷ್ಟು ರೀತಿಯಲ್ಲಿ ಕಾಳಜಿ ವಹಿಸಿ ನನಗೆ ಅನುದಾನವನ್ನು ಕೊಡ್ತಾ ಇದ್ದಾರೆ. ಇನ್ನೂ ನೂರು ಕೋಟಿ ಇನ್ನೂರು ಕೋಟಿ ದುಡ್ಡನ್ನು ತರ್ತೀವಿ. ಇನ್ನೊಂದು ವರ್ಷ, ಒಂದೂವರೆ ವರ್ಷದಲ್ಲಿ ರಾಮನಗರದ ಎಲ್ಲ ಚಿತ್ರಣವನ್ನು ಬದಲಾವಣೆ ಮಾಡಿ ಒಂದು ಒಳ್ಳೆಯ ರೂಪವನ್ನು ಕೊಡುವಂಥ ಜವಾಬ್ದಾರಿ ನಮ್ಮಲ್ಲಿದೆ, ಮಾಡ್ತೀವಿ.
ಫ್ಲಡ್ ಸಂತ್ರಸ್ತರಿಗೆ ಆ, ಅರ್ಧಂಬರ್ಧ ಕೊಟ್ಟಿದ್ದಾರೆ, ಕೆಲವು ಕಡೆ ಏನು ಮಾಡಿಲ್ಲ ಅವ್ರಿಗೆ ಪರಿಹಾರ ಕೊಟ್ಟಿದ್ದಾರೆ.
ನೋಡಿ, ನಾವು ಅದನ್ನು ಬಿ ಡಿ ಸಿ ಸಿ ಬ್ಯಾಂಕ್ನವ್ರಿಗೆ, ಸರ್ಕಾರಕ್ಕೆ ಒತ್ತಡ ಹಾಕಿ ಎಲ್ರಿಗೂ ಕೂಡ ಕೆಲವ್ರಿಗೆ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದೀವಿ, ಕೆಲವ್ರಿಗೆ ಹತ್ತು ಸಾವಿರ ರೂಪಾಯಿ ಆ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ. ಇಲ್ಲಿ ನೋಡಿ, ಅಂದು ಇದ್ದಂಥ ಬಿ ಜೆ ಪಿ ಪಕ್ಷ ಇಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರು ಇದ್ದಾರೆ, ಅಲ್ಪಸಂಖ್ಯಾತರಿಗೆ ನಾವೇನು ಅನುದಾನ ಕೊಡಬೇಡ್ದು ಅಂಥೇಳಿ ಅವ್ರ ಮನಸ್ಸಲ್ಲಿತ್ತು, ಅದನ್ನು ತೀರಿಸ್ಕೊಂಡಿದ್ದಾರೆ, ಬೇರೆ ಇನ್ನೇನಿಲ್ಲ. ಆದ ಆವತ್ತು ಆದಂಥ ಬ ಘಟನೆಗಳು ನಿಮಗೆಲ್ಲ ಕಣ್ಮುಂದಡೆ ಇದೆ. ಎಷ್ಟು ಮನೆಗಳು ಅವತ್ತೆಲ್ಲ ಮುಳುಗೋಗಿದೆ, ಎಷ್ಟು ಜನಕ್ಕೆ ಸಾವು ನೋವಾಗಿದೆ, ಎಷ್ಟು ಜನ ಜಾನುವಾರುಗಳು ಕಳ್ಕೊಂಡಿದ್ದಾರೆ, ಎಷ್ಟು ಜನ ವೆಹಿಕಲ್ಗಳನ್ನು ಕಳ್ಕೊಂಡಿದ್ದಾರೆ, ಅವ್ರ ಮನೆ ಒಡವೆಗಳು, ಮನೆ ಆಸ್ತಿ ಪತ್ರಗಳು ಎಷ್ಟು ಜನ ಕಳ್ಕೊಂಡಿದ್ದಾರೆ, ಇದೆಲ್ಲ ನಿಮ್ಗೆ ಗಮನದಲ್ಲಿದೆ. ಪತ್ರಕರ್ತರಿಗೆ ನಾನು ಈ ಮೂಲಕ ನಿಮ್ಗೇನು ನಾವು ತಿಳಿಸ್ಬೇಕಂತ ಅವಶ್ಯಕತೆನಿಲ್ಲ. ಎಲ್ಲ ರೀತಿಯಾದಂಥ ನೋವು ಅವತ್ತಿನ ಘಟನೆ ನಿಮ್ಮ ಕಣ್ಣು ಮುಂದುಗಡೆ ಇದೆ, ಅದಕ್ಕೇನು ಹೇಳ್ಬೇಕಾದ ಅವಶ್ಯಕತೆನೇ ಇಲ್ಲ.
ಸರ್, ಈ ಸರ್ಕಾರದಲ್ಲಿ ಯಾವುದೇ ಅನುದಾನಗಳು ಬಂದಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಈಗೇನು ಮಾಡ್ತಾ ಇದ್ದೆ, ನಮ್ಮ ಜೇಬಿಂದ ಮಾಡ್ತಾ ಇದ್ದೇವಾ,
ಅವೆಲ್ಲ ಅವರ ಅನಿತಾ ಕುಮಾರಸ್ವಾಮಿ
ಇಲ್ಲ, ಹಳೆ ಹಳೆ
ನಮ್ಮ ಅಪ್ಪನ
ಅವರ
ಹಳೆ
ಆಸ್ತಿ ಮಾರಿ ಏನಾರ ಮಾಡ್ತಾ
ಅನಿತಾ ಕುಮಾರಸ್ವಾಮಿ ಅವರ
ನಿಧಿ, ಹಳೆ ಫಂಡು ಅಂತ
ಇದ್ದೀವಾ?
ಅನಿತಾ ಕುಮಾರಸ್ವಾಮಿ ಅವರು ಎಮ್ ಎಲ್ ಎ
ಹಳೆ.
ಎಲ್ಲಿದೆ?
ಆಗಿದ್ದಾಗ ತಂದಿದ್ದ.
ಯಾವುದರ ಒಂದೇ ಒಂದು ರೂಪಾಯಿ ಇದೆ ಹೇಳಿ. ಈ ಗ್ರಾಂಟ್ ಯಾರಾದರೂ ಇದು ಐವ ಐದು ಕೋಟಿ ನಲ್ವತ್ತು ಲಕ್ಷ ರೂಪಾಯಿ ಅನಿತಾ ಕುಮಾರಸ್ವಾಮಿ ಅವ್ರದ ಮಾಡಿದ್ರೆ ಸಂತೋಷ ಪಡ್ತೀನಿ, ಏನಿಲ್ಲ. ಇಪ್ಪತ್ತೈದು ವರ್ಷ ನೀವು ರಾಜಕಾರಣ ಮಾಡಿದ್ದೀರಿ, ಇಪ್ಪತ್ತೈದು ವರ್ಷ ಜನರು ನಿಮಗೆ ಪ್ರೀತಿ ವಿಶ್ವಾಸದಲ್ಲಿ ನಿಮಗೆ ಓಟನ್ನು ಕೊಟ್ಟಿದ್ದಾರೆ, ನಿಮಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿದ್ದಾರೆ, ಎಲ್ಲ ನಿಮ್ಮ ವಂಶಕ್ಕೆ ಏನೇನೆಲ್ಲ ಬೇಕು ಎಲ್ಲ ಕೊಟ್ಟಿದ್ದಾರೆ ಎಲ್ಲರೂ. ಒಂದೇ ಒಂದು ನಯಾಪೈಸದ ಕೆಲಸ ಏನಾದ್ರು ಮಾಡಿದ್ದೀರಾ? ಯಾವತ್ತಾದರೂ ಒಂದಿನ ಬಂದು ಜನಕ್ಕೇನಾದರೂ ನೀವು ವಿಶ್ವಾಸದಲ್ಲಿ ಪ್ರೀತಿ ಮಾತಾಡ್ಸಿದ್ದೀರಾ? ಒಂದು ಸೈಟ್ ಕೊಟ್ಟಿದ್ದೀರಾ? ಒಂದು ಮನೆ ಕೊಟ್ಟಿದ್ದೀರಾ? ಒಂದು ನೀರಿನ ವ್ಯವಸ್ಥೆ ಏನಾದರೂ ಮಾಡಿದ್ದೀರಾ? ಏನು ಮಾಡಿದ್ದೀರಾ ಹೇಳಿ. ಇದೆಲ್ಲನೂ ಕೂಡ ನಮ್ಮ ಸರ್ಕಾರ ಬಂದ ನಂತರ ನೂರೈವತ್ತೇಳು ಕೋಟಿ ಇರ್ಬೋದು, ಎಂಬತ್ತೆರಡು ಕೋಟಿ ಇರ್ಬೋದು, ಐದೂವರೆ ಕೋಟಿ ಇರ್ಬೋದು, ಹನ್ನೆರಡುವರೆ ಕೋಟಿ ಇರ್ಬೋದು, ಎಲ್ಲವೂ ಕೂಡ ನಾವು ತಂದಂಥ ಅನುದಾನ ಇದು. ಕಾಂಗ್ರೆಸ್ ಪಕ್ಷದ ಒಂದು ಕ ಹಣ ಇದೆಲ್ಲ ಬಿಡುಗಡೆ ಮಾಡಿರುವಂಥದ್ದು ಕಾಂಗ್ರೆಸ್ ಪಕ್ಷದ ಅನುದಾನ ಇವೆಲ್ಲವೂ ಕೂಡ.
ಕುಮಾರಸ್ವಾಮಿ ಅವ್ರು ಹೇಳಿದ್ರು, ಮೊದಲು ರಾಮನಗರ ಮೂಗ್ ಮುಚ್ಕೊಂಡು ತಿರುಗಾಡ್ಬೇಕಾಗಿತ್ತು, ನಾನು ಬಂದ್ಮೇಲೆ ಅಭಿವೃದ್ಧಿ ಆಗಿದ್ದು ಅಂತ ಕುಮಾರಸ್ವಾಮಿ ಹೇಳಿದ್ರು.
ಈಗ ನೀವು ನೋಡ್ತಾ ಇದ್ದೀರಲ್ಲ, ಮೂಗು ಓಪನ್ ಮಾಡ್ಕೊಂಡೆ ತಿರುಗಾಡ್ಬೋದಲ್ಲ ಈಗ. ಅವತ್ತೆಲ್ಲ ಮೂಗು ಮುಚ್ಕೊಂಡು ಓಡಾಡ್ಬೋದು, ಈಗ ಮೂಗನ್ನ ತೆಕ್ಕೊಂಡೇ ಬೇಕಾದ್ರೆ ಓಡಾಡ್ಬೋದಲ್ಲ ಇವತ್ತು.
ಅದು ಮಾಡಿದ್ ಕುಮಾರಸ್ವಾಮಿ ಅವರು ಅಂತಾರೆ.
ಅದೇ ಈಗ ಮಾಡಿದಾರಲ್ಲ, ಯಾರಿಲ್ಲ ಅಂದ್ರಪ್ಪ, ತಾವು ಗಮನಿಸ್ತಾ ಇದ್ದೀರಲ್ಲ. ಇನ್ನೊಂದು ಎರಡು ಮೂರು ದಿವಸದಲ್ಲಿ ವಿಡಿಯೋ ನಿಮಗೆಲ್ಲ ಎಲ್ಲ ತೋರಿಸ್ತದೆ ಎಲ್ಲಾನು, ಎಲ್ಲರೂ ಯಾವ್ಯಾವ ಬೀದಿಲಿ ಏನೇನು ಆಗಿದೆ ಅಂತೇಳಿ ನಮ್ಮ ಅಧಿಕಾರಿಗಳನ್ನೇ ಎಲ್ಲಾನು ಕೂಡ ಚಿತ್ರೀಕರಣ ಮಾಡವ್ರೆ. ನಾನು ತೋರ ನಾನು ಗಮನಿಸ್ಬೇಕಲ್ಲ ಎಲ್ಲೆಲ್ಲಿ ಏನಿದೆ ಅಂದ್ಬಿಟ್ಟು ಚಿತ್ರೀಕರಣ ಮಾಡಿದ್ದಾರೆ, ವಿಡಿಯೋ ಮುಖಾಂತರ ಎಲ್ಲ ಚಿತ್ರೀಕರಣ ಮಾಡಿದ್ದಾರೆ. ಒಂಚೂರು ತೋರಿಸ್ತೀನಿ, ನಾನೇ ತೋರಿಸ್ತೀನಿ.
ಸರ್
ಒಂದ್ ಕಡೆ ನಿಮ್ಮದೇ ಪಕ್ಷದ ಬಸವರಾಜ ರಾಯರೆಡ್ಡಿ ಅವರು ಹೇಳ್ತಾರೆ, ಅನುದಾನಗಳಿಗೆ, ಅಭಿವೃದ್ಧಿ ಅನುದಾನಗಳಿಗೆ ಹಣ ಇಲ್ಲ, ಗ್ಯಾರಂಟಿ ಯೋಜನೆ ತುಂಬಿಸ್ಬೇಕು ಅಂತೇಳಿ.
ನೋಡಿ, ಗ್ಯಾರಂಟಿ ಹಣಕ್ಕೆ ಸಾಕಷ್ಟು ದುಡ್ಡು ಬೇಕು, ಅದನ್ನೂ ಆಗ್ತಾ ಇದೆ, ಅಭಿವೃದ್ಧಿ ಕೆಲಸನೂ ಮಾಡ್ತಾ ಇದೆ. ಎಲ್ಲಿ ನಾವು ಕಡಿಮೆ ಮಾಡಿದ್ದೀವಿ ಹೇಳಿ? ಈ ಕ್ಷೇತ್ರಕ್ಕೆ ಸುಮಾರು ಮುನ್ನೂರು ನಾನ್ನೂರು ಕೋಟಿ ರೂಪಾಯಿ ಬರೀ ಪಟ್ಟಣ ಪಟ್ಟಣ ವ್ಯಾಪ್ತಿಗೆನೇ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅದರ ವಿಶೇಷತೆ ನೀವು ಗಮನಿಸ್ಬೇಕು. ಅದನ್ನು ಹಳ್ಳಿ ಭಾಗದಲ್ಲಿ ಸಾಕಷ್ಟು ರೀತಿಯಲ್ಲಿ ಚರಂಡಿ ಕಾಂಕ್ರೀಟ್ ಕೆಲಸ ಮಾಡಿದ್ದೀವಿ, ಸ್ಕೂಲ್ ಕೆಲಸಕ್ಕೆ ಚಾಲನೆಗಳು ಕೊಟ್ಟಿದ್ದೀವಿ, ಸಮುದಾಯ ಭವನಗಳಿಗೆ ಚಾಲನೆ ಕೊಟ್ಟಿದ್ದೀವಿ, ಎಲ್ಲ ರೀತಿಯಲ್ಲೂ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೀವಿ.
ಕಾವೇರಿ ನೀರಾವರಿ ನಿಗಮ.
ಕಾವೇರಿ ನೀರು ನಿಗಮ, ಕಾವೇರಿ ನಿಗಮದಿಂದ ಸಾಕಷ್ಟು ಹಣ ತಂದು ಹಾಕಿದ್ದೀವಿ. ಇವತ್ತು ಕುಡಿ ನೀರಿಗೆ ಇವತ್ತೆಲ್ಲ ಎಲ್ಲ ಕಡೆ ಒಂದು ವ್ಯವಸ್ಥೆನ ಇವತ್ತೆಲ್ಲರೂ ಕೂಡ ಸಂಪೂರ್ಣವಾದಂಥ ಎಲ್ಲ ಕೆಲಸ ಮಾಡಿದ್ದಾರೆ. ಇವತ್ತು ಚಾಲನೆ ಕೂಡ ಕೊಟ್ಟಿದ್ದಾರೆ. ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲ ವಾರ್ಡ್ಗಳನ್ನು ಕಾವೇರಿ ನೀರನ್ನು ಬಿಟ್ಕೊಂಡು ಬರ್ತಾ ಇದ್ದಾರೆ, ಚೆಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಸರ್,
ಇಪ್ಪತ್ನಾಲ್ಕು ಗಂಟೆ ನೀರು ಕೊಡೋಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ ಇವತ್ತು.
ಈ ಚರ್ಚ್ ಹತ್ರ ಅಂಡರ್ ಪಾಸ್ ನಿಮಗೂ.